ಎಲ್ಲಕ್ಕ ಎಲ್ಲ ನಿನ್ ಸೊಸೆ ಒಂಚೂರು ನಾಷ್ಟಕ್ಕೆ ಮಾಡ್ಕೊ ಬರ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ ಕನಕ. ಹಂಗು ನಮ್ಮ ಚಿನ್ನನ ಬರೀ ಕೇಳ್ದ್ವ, ಅವಳು ಬಂದೇ ಇಲ್ಲ. ಒಂಚೂರು ನಾಷ್ಟ ಗಿಷ್ಟ ಮಾಡ್ಕೊಡಿವೆ, ಇಲ್ಲ ನಿಮ್ಮ ಮೆಣ್ಸಿನ್ಕಾಯಿ ಕುಯ್ಸ್ಬೇಕು ಬವ್ವ ಅಂತ ಅಂದೀವ್ನಿ. ಇಲ್ಲ ಅದೇನೋ ಡ್ಯೂಟಿಗೆ ಅವ್ರಿಗೆ ರಜೆ ಕೊಡಕ್ಕಿಲ್ಲ, ಬರೋಕಿಲ್ಲ ಅಂತ ಅಂದ್ಲು. ಇನ್ನೇನು ಮಾಡಿ ಈಗ ನಾಷ್ಟ ಬೇಕಲ್ಲ, ಒಂಚೂರು ನಾಷ್ಟ ಮಾಡ್ಕೊಂಡು ತಗ ಬಂದ್ಬಿಡ್ಲೆ ಕುಯ್ಕೊಳಕಾಯ್ತದೆ ಅಂದ್ಬಿಟ್ಟು ಬಂದೆ ಕನಕ. ಏನು ತೆಳಗಾವಲ್ಲಕ್ಕ ಒಂದೊಂದು. ಅಯ್ಯೋ ಸರಿಯಾಗಿ ಹುಟ್ಟೆ ಇಲ್ಲಕ್ಕ. ಇವತ್ತು ಯಾವ್ದೋ ಸಂಗೀತದಂತಲ್ಲ. ಹ್ಞೂ ಸಂಘದ ಅನ್ಬಿಟ್ಟು ನಾನು ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡ ಕನಕ. ಅಯ್ಯೋ ಕಣೆ ಕಣವ ಎದ್ದಿ ಅಷ್ಟೊತ್ತಿಗೆ ಸಂಘದವ್ರು ಏನು ಬಂದು ಕೂತಿದ್ರು, ನಮ್ಮ ಮನೆಯಲ್ಲೇ ಗುಂಪು ಮಾಡ್ಕೊಂಡವ್ರಲ್ಲ. ಏನತ್ತಾಗೆ ಏನು ಐದು ಗಂಟೆಗೆ ಬಂದ್ಬಿಡ್ತಾನೆ ಕಣ ಸಂಘದನು, ಎಲ್ಲಾರನ್ನು ಕುಣಿಸ್ಕೊಂಡು ಬಬ್ಬೆ ಎಳಿಸ್ತವೆ ತಗೆ. ಅಯ್ಯಪ್ಪ ನಮ್ಮ ಮನೆಯವ್ನು ಗಿಂಜಾಡ್ತಾ ಇರ್ತಾನೆ ಸಂಘಕ್ಕೆ ಎತ್ಕೊಂಡಿದ್ರೆ ನೀನು ದುಡ್ಡು ಕಟ್ಬಿಟ್ಟು ಸುಮ್ಮನೆ ಇರಮಿ ನೀನು, ಯಾರ ಮನೆಯಾರು ಸೇರ್ಕೊಳ್ಳಿ ಅಂತ ಇವಳು ಸೇರ್ಸ್ಕೊತಾಳೆ ನಮ್ಮ ಮನೇಲಿ. ಏನು ಇದ್ದೇನೆ ಕೊಡಕ್ಕಿಲ್ಲ, ಕಿರ್ಚಾಡ್ತಾರೆ. ಅದಕ್ಕೆ ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡೆ ದಿವಸ ಹೇಳದ್ನ. ಅಯ್ಯೋ ನಾನು ಕುಟಿ ಏನು ಹೇಳಿದಕ್ಕ ಬೈತಾಳೆ, ಯಾಕೆ ಇಸ್ಕೊಂಡೆ ಅಂತ ಬೈತಾಳೆ ಅಂದ್ಬಿಟ್ಟು ಏನು ಹೇಳಿಲ್ಲ ಕನಕ. ಏನು ಕೇಳಕ್ ಹೋಗ್ಬೇಡ ಸುಮ್ಕಿರು, ಕೊಡ್ತಾನಂತೆ. ಹ್ಞೂ ಮಾರ್ಬಿಟ್ಟು ಕೊಡ್ತಾನೆ ಸುಮ್ಕಿರು. ನಾನು ಯಾಕೆ ಕೇಳಕ್ ಹೋಗನೆ, ಕುಯ್ಸ್ಕೊಬಿಡು ಮಾತ್ರ. ಅಯ್ಯೋ ಕೊಡ್ತಾರ ಹಾಕಕ್ಕ, ಏನು ಎಲ್ಗೋದನ್ ಸುಮ್ಕಿರು ಕೊಡ್ತಾನಂತೆ. ಅಯ್ಯೋ ಅದಕ್ಕೆ ಕನಕ ಸರಿ ಇಲ್ಲ ಅವನು, ಕೈ ಸರಿ ಇಲ್ಲ ಅಂದ್ರೆ ಯಾವಾರ ಸರಿಯಾಗಿರ್ಬೇಕಕ್ಕ. ಇರತ್ತ ಒಂತಾವು ಅಚ್ಚುಕಟ್ಟಾಗಿ ಯಾವಾರ ಇರ್ಬೇಕಲ್ವಾ. ನನಗೆ ಎದ್ರಿಕೆ ಕಣವ ನನಗೆ ಈ ಅಚ್ಚುಕಟ್ಟಾಗಿ ಇರತ್ತಾವು ಸಾಲ ಸೋಲ ಅಂತ ಮಾಡ್ಬಾರ್ದು. ಇಷ್ಟೊತ್ತಿಗೆ ಸಂಘದವರೆಲ್ಲ ಅವನುವೇ ಒಂದು ವಾರದಿಂದ ಕೆಲ್ಸಕ್ಕೆ ಹೋಗ್ನಿಲ್ಲಕ್ಕ, ಒಂದು ವಾರದಿಂದ ಕೆಲ್ಸಕ್ಕೆ ಹೋಗ್ನಿವಲ್ಲ, ಆ ದುಡ್ಡು ಪರ್ದ ಆಟ ಕನಕ ಮನೆ ಒಳಗೆ ಒಸಿಯಲ್ಲ. ಏನು ಮಾಡಿಯೇ ದುಡ್ಡು ಕಾಸು ತಂದು ಕೊಡಕ್ಕಿಲ್ವಕ್ಕ? ಅಯ್ಯೋ ದಿವ್ಸಕ್ಕೊಂದು ಸಾವಿರ ರೂಪಾಯಿ ತಂದು ಕೊಡ್ತಾನೆ, ಅವಳ ಕೈಲಿ ತಂದು ಕೊಟ್ಬಿಡ್ತಾನೆ. ನಾನು ಯಾಕೆ ಹೇಳಕ್ ಹೋಗೋಣವ? ಮನೆಗೆ ಸಾಮಾನು ಸರಂಜಿ ತತ್ತಾಳೆ. ಅಯ್ಯೋ ಯಾವ ಸಾಮಾನು ಅಕ್ಕ? ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಸಾಮಾನು ತಕೊಂಡ್ರೆ ಬರಾಬರಿ ಎಲ್ಲ ಬರ್ತವೆ. ಮೂರು ಸಾವಿರ ರೂಪಾಯಿ ತಗೊಂಡ್ರೆ ಅವೇ ಮೂರು ತಿಂಗಳ ಗಂಟ್ಲು ಆಯ್ತವೆ. ಏನು ಚಕ್ಕೆ ಜೀರಿಗೆ ಗೀರಿಗೆ ಒಂದು ದಿವಸ ತಿನ್ಕೊಬಿಟ್ಟಿಯಾ, ಕಡಲೆ ಪಡ್ಲೆ ಎಲ್ಲನೂ. ಏನು ಮಾಡಾಳ ದುಡ್ಡು ಹಾಕ, ಅದೇನು ಮಾಡ್ತಾಳೆ ಅನ್ನೋದೇ ಗೊತ್ತಿಲ್ಲ. ತಂದು ಒಂದು ಸಾವಿರ ರೂಪಾಯಿ ಕೈ ಕೊಟ್ಬಿಡ್ತಾನೆ. ಆ ಸಂಘ ಕಟ್ಬೇಕು ಈ ಸಂಘ ಕಟ್ಬೇಕು ಅನ್ಕೊಂಡು ಹೆಂಗಾರು ಕಟ್ಕೊಳ್ಳಿ ಹೆಂಗಾರು ಮಾಡ್ಕೊಳ್ಳಿ, ನಾವೇನು ಕೊಟ್ಟಿದ್ದಾವ, ನಾನು ಏನು ತಲೆಗೆಡ್ಸ್ಕೊಳಕಿಲ್ಲ. ಕೇಳ್ಬೇಕು ಯಾಕವ, ನಾವು ಕೇಳ್ದಾರ ಕದದ ಕೇಳೇಳು, ಏನು ಮಾಡಿದೆ ಎಂತ ಮಾಡಿದೆ ಅಂದ್ಬಿಟ್ಟು ಸುಮ್ಮ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಅವಳು ಸುಮ್ಮನೆ ಆಗೋಯ್ತಾಳಪ್ಪ. ಅದು ನಾವೇ ಕೊಡಕ್ಕದಕ್ಕ ನಮ್ಮ ನೋಡು, ನಾವು ಗಂಡ ಹೆಂಡತಿ ಮಧ್ಯದಲ್ಲಿ ಚಾಡಿ ಹೇಳ್ತಾಳೆ ಅಂತ ಅನ್ಕೊಳಕಿಲ್ವಾ? ಬೇಡ ಸುಮ್ಕೆ ಸಾವಿತ್ರಕ್ಕ, ನಿನ್ಗೆ ಯಾಕೆ ಬೇಕು, ಸುಮ್ಮನಿರು. ಅದನ್ನ ಕಟ್ಕೊಂಡು ನಿನ್ಗೆ ಏನು ಯಾವ ಸಂಘನಾರು ಕಟ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರು ನೀನು. ಅದಕ್ಕೆ ಯಾಕ ನಾನು ಏನು ಕೇಳಕ್ ಹೋಯ್ಕಿಲ್ಲ, ಏನಾರು ಮಾಡ್ಕೊಳ್ಳಿ ನಮ್ಗೆ ಯಾಕಕ್ಕ, ನಮ್ಗೆ ಬೇಕಾಗಿರೋದೇನು ಒಂದು ಮುದ್ದೆ ಇಟ್ಟು ಅಷ್ಟು ಬಿಟ್ರೆ ಇನ್ನೇನಕ್ಕ. ಸರಿ ಕನ್ಸಾವಿತ್ರಕ್ಕ ಸರಿ, ನಮ್ಗೇನು ವಯಸ್ಸಾದ ಕಾಲದಲ್ಲಿ ಏನು ಬೇಕು ಅಷ್ಟು ನೋಡ್ಕೊಂಡಿರ್ಬೇಕು ಹೊರತು ಎಲ್ಲಾಕು ತಲೆಗೆಡ್ಸ್ಕೊಂಡು ಕುತ್ಕೊಬಿಡ್ದು ಕಣಕ್ಕ. ಯಾಕಕ್ಕ ಬೇಕು ನೋಡಕ್ಕ, ಬಾಡ್ನ ಏನೋ ಮಾಡಿದಾಗ ಇತ್ತಳೆ ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ಉಂಡಿಲ್ಲ ಅಂತ ಅಂದ್ಬಿಡ್ದಕ್ಕ ಹಾಕ್ತಾಳೆ. ಉಣ್ಕೋತೀವಿ ಹೊರ ಒತ್ತರಕ್ಕೆ ಸಾರಿದ್ರೆ ಬಾಡ್ಗಿಡಿದ್ರೆ ಅವಾಗಲೂ ಎರಡು ಚೂರು ಹಾಕ್ತಾಳೆ. ಇನ್ನೇನಕ್ಕಾಗ್ಬೇಕು ನಮಗೆ, ಇನ್ನೇನಾಗಬೇಕು, ಏನಾರು ಮಾಡಿದ್ರೆ ಕೊಡ್ತಾಳೆ ಬಿಡ್ತಾಳೆ, ಉಣ್ಣೋದು ತಿನ್ನೋದು ಅಷ್ಟೇ ನಮಗೆ. ಇನ್ನೇನು ಇನ್ನೇನು ಸೋಕಿ ಮಾಡ್ಬೇಕಕ್ಕ ನಾವು ಈ ವಯಸ್ಸಲ್ಲಿ? ಜಕನ ಹಾಕು, ಇನ್ನೇನು ಬೇಕು ಎಲ್ಲ ನಮಗೆ ಮಾಡಿ ನಮಗೆ ಮಾಡಿ ಅಂದರೆ ಅವ್ರು ಬದುಕದ್ ಬೇಡವಾ, ಬದುಕದ್ ಬೇಡ್ಬೇಕ? ಹಂಗೂ ಹೇಳ್ಕೊಟ್ಟೆ, ಸುಮ್ಮನೆ ದುಡ್ಡು ತಂದು ಕೊಡ್ತಾನೆ. ಮಡಿಕವ ಮಡಿಕೊಂಡು ತಾಳಿ ತಕಿಯಾಕ ಗುಂಡಾಕವಳೆ, ಕಾಸಿಲ್ಲ, ಕಾಸು ತಕೊಳ್ವೆ ಜೋಡ್ಸ್ಕಲೆ ಅಂತಂದೆ. ಅವಳು ಕೈ ಬಿಗಿಲಾಕ, ಅಯ್ಯೋ ಏನಾರು ಮಾಡ್ಕೊಳ್ಳಿ ನಾನು ಬಡ್ಡಿ ದುಡ್ಡು ಬರ್ತದಲ್ಲಕ್ಕ. ಹ್ಞೂ ಹ್ಞೂ ಅದನ್ನ ಮಡಗಿವ್ನಿ ಬಡ್ಡಿ ದುಡ್ಡು ತಿನ್ಕತ್ತಾವಳೆ ಅಂತ ಅನ್ಕೊಂಡಾಳು ಮುಡುಗಿವಿ. ನಾನು ಒಸಿ ಜೋಡಿಸ್ಬಿಟ್ಟು ಅವಳಿಗೆ ತಾಳಿ ತಕ್ಕೆ ಕಾಸು ತಂದು ಕೊಡ್ತೀನಿ ಕನಕ. ಹಾಕಳ್ಳಿ ಅಷ್ಟು ಮಾಡಕ, ಅಷ್ಟು ಮಾಡು. ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಮಡಿಕೋ ದುಡ್ಡ. ಸಾಯಂಕಾಲದಲ್ಲಿ ಯಾವಳು ಒಯ್ಕಿಲ್ಲ ಕಣ. ಅಯ್ಯೋ ಸುಮ್ಮನಿರಕ, ಹಾಕಳ್ಳಿ. ಇನ್ನು ಯಾರಕ್ಕ ಹಾಕಳ? ನನ್ನ ಸೊಸೆ ಅಲ್ವಕ್ಕ? ಸಾವಿತ್ರಕ್ಕನ್ ಸೊಸೆ ಹಾಕೊಂಡವಳೆ ಅಂದ್ರೆ ನನಗೆ ಸುಖ ಸಂತೋಷ ಅಲ್ವಾ? ಮಾಡಕ್ಕೆ ಏಮಿಲ್ಲ. ಅದನ್ನೇ ಪದ್ಮನ್ ಕೊಡು, ನಮ್ಮ ಅವ್ವ ಮಾಡದ್ಲು ಅಂತ ನಾನು ನೆನ್ಕತ್ತಾಳೆ. ಅಯ್ಯೋ ಪದ್ಮನ್ಗೆ ಯಾಕಕ್ಕ ಪಾಪ, ಸುಮ್ಕಿರು ಬೇಡಕತ್ತೆ. ಅವಳಿಗೂ ದೇವರು ಬೇಕಾದಂಗೆ ಕೊಟ್ಟವನೆ. ಆದ್ರೂ ಕಮ್ಮಿ ಮಾಡಿದನಕ ನನ್ನ ಮಗಳಿಗೆ. ಅಯ್ಯೋ ಈ ಮುಂಡೆ ಮಗನು ನನ್ನ ಮಗನ ಯಾವ ಬುದ್ಧಿ ಕಲ್ತಿದ್ರೆ ಇಷ್ಟೊತ್ತಿಗೆ ಅದೆಷ್ಟು ಮೈ ಮೇಲೆ ಚಿನ್ನ ಹಾಕಬೋದಾಗಿತ್ತು. ಸುಮ್ಕಿರು, ಅವಳಿಗೆ ಬೇಕಾದಂಗೆ ಅದೇ. ಇವಳಿಗೆ ಅಲ್ವಕ್ಕ ಇವಾಗ ಕಮ್ಮಿ ಆಗಿರೋದು? ಇವಳು ಮ್ಯಾಕ್ ಎತ್ಕೊಳ್ಳೋದ. ಇನ್ನೂ ಅಚ್ಚುಕಟ್ಟಾಗಿ ಮಾಡಿದ್ರೆ ನೀನು ಸೊಸೆ ಇನ್ನೂ ಅಡವೆ ಮಾತ್ರ. ಹಾಗೆ ಎಲ್ಲವ ಗೋವಿಂದಣ್ಣನ ತಿಥಿನೂ ಮಾಡ್ದಂಗೆ ಹೋದ್ರು ಅವೆಲ್ಲ ನೆನ್ಸ್ಕೋಬೇಕಲ್ವಕ್ಕ ನೀನು? ಅಯ್ಯೋ ಬಿಡು, ಏನು ಮಾಡಕ್ಕದಕ್ಕ? ಈಗ ಮಕ್ಕಳು ಕಾಕ ಮಾಡ್ತಾವೆ, ತಿಕ್ಕ ಕುದಕ್ಕದ. ಅಯ್ಯೋ ನಮ್ಮ ಮಕ್ಕಳು ಏನು ಮಾಡೋಕ್ಕಾಗಿಲ್ಲ ಇವತ್ತು. ಅವಳ ಮಕ್ಕ ಏನು ನೋಡ್ಬೇಕು, ನನ್ನ ಮಗನ ಮಕ್ಕ ನೋಡ್ಬೇಕು ಅಕ್ಕ. ಅಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಚಂದವಕ್ಕ, ನನ್ಗೆ ಇಷ್ಟ ಆಗಕ್ಕಿಲ್ಲ ಕನಕ. ಸರಿ ಸುಮ್ಕೆ ಸಾವಿತ್ರಕ್ಕ, ನೀನು ಹೇಳ್ತಾರೋ ಸರಿ ಕಣ. ಇನ್ಯಾರು ಮಾಡಿಯೇ ಪದ್ಮಂಗ್ ಬೇಕಾದಂಗೆ ಅದೇ ಯಾಕ ಗಂಡ ತಂದು ಕೊಡ್ತದೆ. ಮಾಡೋದ್ರಲ್ಲಿ ಬೇಕಾದಷ್ಟು ಚಿನ್ನನೂ ಮಾಡ್ಸೋದಲ್ಲ. ಅಯ್ಯೋ ಕಾಲು ಕೆಜಿ ಚಿನ್ನ ಅದೇ ಕನಕ. ಈಗೆಲ್ಲ ಆಗ್ಲೇ ಮಾಡಿಸ್ಬಿಟ್ರು ಅವರು. ವ್ಯಾಪಾರಕ್ಕೆ ಹೋಯ್ತಿತ್ತಲ್ಲ, ಕಮ್ಮಿ ಚಿನ್ನ ಇತ್ತು ಆಗ್ಲೇ. ಹೊಸಿ ಮದುವೆಕ್ಕಿಂತ ಮುಂಚೆ ದುಡ್ಡು ಮಡಿಕೊಂಡಿತ್ತು ಕನಕ ನಮ್ಮ ಪದ್ಮನ್ ಗಂಡ. ಮದುವೆ ಆದ್ಮೇಲೆ ಮಾಡಿಸ್ಬಿಡ್ತು ಆರು ತಿಂಗಳಿಗೆ. ನಾವೊಂದು ಆಲೆ ಜುಮ್ಕಿ ಮಾಡಿಸ್ಬಿಟ್ಟು ಧಾರಾವಿ ಕೊಟ್ಟಿದ್ದು ಅಷ್ಟೇ. ಮಾಂಗಲ್ಯ ಚೈನು, ನೆಕ್ಲೆಸು, ಉಂಗುರ ಪಂಗ್ರ, ಅದು ಇದು ಅದೇನೇನೋ ಚೈನು ಎಲ್ಲನೂ ಮಾಡಿಸ್ಕೊಂಡು ಎಲ್ಲವೇ ಬದುಕು. ಒಂದಾದೇ ಒಂದಿಲ್ಲ ಅನ್ನಂಗಿಲ್ಲ ಕನಕ, ಎಲ್ಲಾನು ಮಾಡ್ಸದೆ ಮಾತ್ರ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರ, ಅದೇ ಏನೋ ಬೇಕಾಗಿರೋದು. ಅವಳ್ದೇ ನನಗೆ ಏತ್ನಿಲ್ಲ ಕನಕ, ಇನ್ನು ನನ್ನ ಮಗಂದೇ ನನಗೆ ಒಂಚೂರು ಏತ್ನೆ. ಅಯ್ಯೋ ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಏತ್ನೆ ಮಾಡು ಕುತ್ಕೊಂಡು. ಅಲ್ಲಕನ್ ಸಾವಿತ್ರಕ್ಕ, ನಾನೊಂದು ಮಾತು ಕೇಳ್ಬೇಕು ನಿನ್ ಕುಟೆ. ಏನಕ್ಕ? ಅಲ್ಲ ನಿನ್ ಸೊಸೆ ಆ ತೊಟ್ಲು ಬುದ್ಧಿ ಕಲಿತೀನಿ ಅನ್ಕೊಂಡು ಇಷ್ಟ್ರು ಮಟ್ಕು ಕಲ್ತಾರ ಯಾಕಕ್ಕ? ಯಾಕೆ ಏನಾಯ್ತು ಸುಮ್ಕಿರ್ನೆ ನೀನು? ನಿನ್ ಬಾಯಿ ಅದೇನು ಬಾಯೋ ಕಾಣೆ ಕಣವ. ಯಾಕೆ ಸಾವಿತ್ರಕ್ಕ ಏನು ಹೇಳಕ್ ಹೋಯ್ತಿದ್ದ ಸುಮ್ಕಿರಕ್ಕ? ಯಾಕಕ್ಕ ಏನಾಯ್ತು? ಏನು ಇಲ್ಲಕ್ಕ, ನೆನೆ ದಿವಸ ಮಲಕ್ ಬಂದಿದ್ರಲ್ಲ, ಆಗ ಅವಳೇ ಕೆದಕಿದ್ವು ಅಕ್ಕ. ಅವಳೆ ಕನಕ ಸುಮ್ಮನಿದ್ದೋಳ ಇಲ್ಲಕ್ಕ ಕೆ ಎಲ್ಲಮ್ಮ ಕೆಂಪಕ್ಕ ಕಾಣ್ತಿಲ್ವಲ್ಲ, ಕೆಂಪಕ್ಕ ಬಂದಿಲ್ವಾ, ಕರಿವೆ ಬುಡುವೆ ಅಂತ ಅಂದೋಳು ಅವಳು. ಈಗ ನನ್ನ ಸೊಸೆಗೆ ಹೇಳ್ಬಿಟ್ಟಾಳಕ್ಕ ಇವಳು. ಸರಿ ಇವಳು ಕಲ್ತಿರೋ ಬುದ್ಧಿ ವಾ ಏನಂತ ಹೇಳಿದಳು? ನೇ ಬೆಳಿಗ್ಗೆ ಹೊತ್ತು ಸುಬ್ಬನ್ ಕರೆಯಕ್ಕೆ ಹೋಗಿದೆ ಅನ್ನಿಲ್ವಾ? ಆಗ ಸುಬ್ಬನಲ್ಲ ಕೆಂಪಿಯ ನಮ್ಮ ಹೊಲಕ್ಕೆ ಗೆಜ್ಜೆ ಬಿಡ್ಸಕ್ಕೆ ಬಾಲೆ ಅಂತ ಕರ್ನ. ಅವನಂದ ಇಲ್ಲ ಕಣವ, ಇಲ್ಲಿ ಕೆಲಸ ಅದಕ್ಕೆ ಹೋಗು ಕಳ್ಸಕ್ಕಿಲ್ಲ ಅಂದ. ನನಗೆ ಕೋಪ ಹತ್ಬಿಡ್ತು ಅಕ್ಕ. ಅಲ್ಲ ನೋಡು, ನಮ್ಮನೆ ಕೆಲಸಕ್ಕೆ ಇವನು ಕಳ್ಸಕ್ಕಿಲ್ಲ ಅಂತಾನಲ್ಲ ಅಂದ್ಬಿಟ್ಟು ಇವಳು ಕೇಳ್ದ ನಿನ್ ಸೊಸೆ ಕೇಳಿದ್ಕೆ ಹಂಗಂದೆ ಕನಕ. ಅಷ್ಟೇ ಅಂದಿದ್ದು, ನಾನು ಏನು ಜಾಸ್ತಿ ಅನ್ನಿಲ್ಲ. ಬಂದಾರ ಹಂಗೆ ಹಿಂಗೆ ಅಂತ ಒಂದೊಂಚೂರು ಮಾತಾಡ್ಬಿಟ್ಟೆ ಕನಕ. ಅದನ್ನೆಲ್ಲ ನನ್ನ ನುಣ್ಗೆ ಅಂಟಾಕ್ಬಿಟ್ಟಳಕ್ಕ. ಅದು ಯಾವ ಮಾದಲ್ ಅಂಟಾಕೋದು ನಿನ್ ಸೊಸೆ? ಹಂಗೆ ಬುದ್ಧಿ ಕಲಿದಳು ಅವಳು ಹಂಗೆ ಕನಕ. ಅಯ್ಯೋ ಏನು ಅನ್ಕೊಂಡಿದಿ, ಅಂಟಾಕ್ತಾಳವಳು ಅವಳು ಕುಟಿ ಏನು ಹೇಳ್ಬೇಡ ನೀನು. ಓ ಅದಕ್ಕೆ ಮುಂದ್ ಮುಂದಾಗ ಹೋಯ್ತಿದ್ರ ಉಂಗನ್ ಸಾಯ್ತ್ರಕ್ಕ ಇವ್ರು ಮುಂದ್ ಮುಂದಾಗ ಹೋಯ್ತಿದ್ರಲ್ಲ ಇಬ್ರು ಗುಸ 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 ಅಂತ ಹಿಂಗೆ ಮಾತಾಡ್ಕೊಬಿಟ್ಟು ಆಲೆ ಅಂಟಾಕಿ ನಿನ್ ಸೊಸೆ ಕೆಂಪಿ ಡೈರೆಕ್ಟಾಗಿ ಕೇಳಿದ್ಲಲ್ಲ, ಹಿಂಗಂದಿದ್ದೀರಲ್ಲ ಸರಿಯಾ ನೀವು ಅಂತ. ಇವಳಿಗೆ ಯಾಕೆ ಬೇಕವ? ಹಾ ಯಾಕೆ ಬೇಕು ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ಹಿಂಗ ಬುದ್ಧಿ ಕಲಿಯೋದು ಇವಳು. ಬಾಯ ಮುಚ್ಕೊಂಡಿರ್ದಾನೆ ಬಿಟ್ಟು ಅವೆಲ್ಲ ಮಾತುಕತೆ ಎಲ್ಲ ಯಾಕಕ್ಕ ಇವಳಿಗೆ ಬುದ್ಧಿ ಇಲ್ಲ ನಮ್ ನಿಂಗಾಕೊಂಗೆ. ಅಲ್ಲ ಕನಕ, ಹೋಗಿ ಹೋಗಿ ಅವಳು ಕುಟ್ಟಿ ಹೇಳಾರಕ ನೀನು ಅಂಟ್ಪುರ್ಲೆಂಗ್ ಅಂಟಾಕ್ತಾಳೆ ಕನಕ ಅವಳು. ಅವ್ವ ಇಂತೇಳು ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ. ಅಯ್ಯಪ್ಪ ಇನ್ನೂ ಅವಳು ಕುಟ್ಟೆ ನಾನು ಏನು ಹೇಳಕ್ಕಿಲ್ಲ ಕನಕ, ನಾನೇ ಏನು ಹೇಳಕ್ಕಿಲ್ಲ, ಹೆಚ್ಚಿಗೆ ಮಾತಾಡಕ್ಕಿಲ್ಲ ಅವಳು ಕುಟ್ಟೆ. ಎಷ್ಟು ಅಷ್ಟೇ ನಮಗೆ ತಾಯಕ, ನನಗೂ ನನ್ನ ಮಗಳಿಗೆ ತಂದ್ಬಿಡ್ಬಿಟ್ಟಿದ್ಲು.
ನಿಮ್ಮವ್ವ ಹಿಂಗಂತಾಳೆ ಹಂಗಂತಾಳೆ ಅನ್ಬಿಟ್ಟು. ಅವ್ವ ಹಂಗಾದ್ರೆ ಹಂಗ ಹೆಂಗ್ ಮಾಡ್ಬೇಕು ಸಾವಿತ್ರಕ್ಕ ಚಂದ್ವಕ್ಕಂಗೆ? ಅಯ್ಯೋ ಅಂಟು ಪುರ್ಲ್ ಮುಂಡೆನೇ ಸುಮ್ಕಿರು, ನನ್ನ ಬಾಯಿಗೆ ಸರ್ಸರಿಯಾಗಿ ಬಂದ್ಬಿಡ್ತದೆ. ನನ್ನ ಮಗಳಿಗೂ ನನಗೆ ತಂದು ಮಡಗಿದ್ಲು ಅಂತ ಹೇಳ್ತಾ ಇಲ್ವಾ ನಿಂಗಕ್ಕ? ನೀನು ಮಾತ್ರ ಏನು ಹೇಳ್ಬೇಡ ಕುಟೆ. ಕೆಲ್ಸಕ್ಕೆ ಬಂದ್ರು ಅಷ್ಟೇ ಮುಯ್ಯಾಳ ಬತ್ತಿಯಲ್ಲ, ಆಗ್ಲೂ ಹೆಂಗಿರ್ಬೇಕು ಹಂಗಿರು. ಆಲೆ ಅಂತ ಹಾಕೊಳ್ಳಲ್ಲ. ಏನೋ ಕಷ್ಟ ಸುಖ ಎಂತವ್ರು ಮಾತಾಡಕ್ಕಿಲ್ಲ, ಎಲ್ಲರೂ ಮಾತಾಡೋರಯ್ಯ. ಏನು ಬಾಯ ಮುಚ್ಕೊಂಡಿದ್ದಾರೆ, ಅವ್ನು ಕೆಲಸ ಮಾಡತ್ತವ್ ಮಾತಾಡ್ತಾರೆ. ಹಂಗ ಅನ್ಕೊಂಡು ಹಂಗ ಅಂಟು ಪುರ್ಲೆ ಗಂಟಾಕೋರ್ ಚಂದ್ವಾ. ನೋಡ್ ಸಾವಿತ್ರಕ್ಕ ನೋಡು, ಹಂಗ ನಿನ್ ಸೊಸೆ ಕೇಳೋದ ಅನ್ಕೊಂಡೆ ನಮ್ಮ ಅಕ್ಕ ಬೋದ್ಬಿಟ್ಟು. ಅಯ್ಯೋ ಸಾವಿತ್ರಕ್ಕ ಕೇಳ್ತೀನಿ ಅಂತಾಳೆ, ಏನಂತ ಕೇಳು? ಅಲ್ಲಕನಮ್ಮ ನೀನ್ ಯಾಕಮ್ಮ ಬಂದು ಹೇಳ್ದೆ, ನನ್ನ ಅತ್ತೆ ಕಣಮ್ಮ ಹೇಳ್ದೆ ಅಂದ್ರೆ ಏನು ಮಾಡ್ಕೊಳಕದದು? ಆಮೇಲೆ ಸುಬ್ ಗಿಬ್ಬನ್ ಗೊತ್ತಾದ್ರೆ ಸುಬ್ಬ ಉಸಿ ಉಗ್ದಾನೆ ಇವಳಿಗೆ, ನಾನು ಇರ್ತಿ ಸುದ್ದಿ ಯಾಕೆ ಮಾತಾಡಿದಿ ಅನ್ಬಿಟ್ಟು. ಅದು ಸರಿನೇ, ಅದೇ ಯಾಕೆ ಬೇಕು ನಿಂಗಕ್ಕಂಗೆ ಸುಮ್ಮನೆ ಇರಬೇಕು. ಅಯ್ಯ ಅದೇ ಯಾಕಕ್ಕ ಅವಳು ಕುಟಕ ಅವಳು ಕುಟಿ ಹೇಳಿದ್ರೆ ಅರ್ಧ ಊರಿಗೆ ಸಾರ್ಕ ಬರ್ತಾಳೆ ಹಿಂಗಂತೆ ಹಿಂಗಂತೆ ಅಂತ. ನೀನು ಯಾಕೆ ಹೇಳಕ್ ಹೋಗಿದ್ದೆ ಅಕ್ಕ? ಹೇಳ್ತಾ ಇಲ್ಲ, ಅವಳೇ ಕೆತ್ಕಿ ಕೆತ್ಕಿ ಕೇಳೋದು, ಹಂಗೆ ಹಿಂಗೆ ಅಂತ ಏನೇನು ಕೆತ್ಕಿ ಕೇಳುದ್ಲ, ಕೇಳಿದ್ಕಂಗೆ ಅಂದ್ಬಿಟ್ಟೆ ಕನಕ. ಅದ್ನೇ ಅಂಟು ಪುರ್ಲೆ ಗಂಟಾಕ್ಬಿಟ್ಟು ಇವತ್ತು ಅವಳು ಯಾವತ್ತು ನಾನು ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಿದ್ದಿಲ್ಲ. ಹಾಂ ಅವಳು ಕೇಳ್ತಾ ಕೂತಾಳೆ ಕನಕ ಬಂದು, ಯಾಕಂಗಂದಿದ್ದೀರಿ ನೀವು ಏನು ಎಂತು ಅಂತ. ಅವ್ವ ನನಗೆ ಕೈ ಕಾಲು ನಡ್ಕತ್ಕೊಂಡಂಗೆ ಆಗ್ಬಿಟ್ಟು. ಇನ್ನು ಸೂಪ್ ಗಿಬ್ಬನ್ ಗೊತ್ತಾಗ್ಬಿಟ್ರೆ ಆಮೇಲೆ ಬಿಟ್ಟನ ಅವನಿಗೊಂದು ಒಂಚೂರು ನೆವೆ ಸಾಕು, ಇನ್ನು ಕುಣಿತಾನೆ ಅಂದ್ಬಿಟ್ಟು ನಿಂದ ಅಮ್ಮ ಹೇಳ್ಬೇಡ ಅಂದಿನಿ. ಅದೇ ಹಣೆ ಬರ್ಬೇಕ. ಈಗ ನಾವು ನೀವು ಓಸಿ ಮಾತಾಡಿದವ, ನಾವು ಹಂಗೆ ಗಂಟ ಕೊಟ್ರೆ ಸರ್ ಬಂದದ. ಹ್ಞೂ ಚಂದ ಅಲ್ವಾ ಗಂಟು ಪುರ್ಲೆ ಗಂಟು ಹಾಕೊಂಡು ಕೂತ್ಕೊಂಡ್ರೆ. ಏಯ್ ಮಾಡು ಬಂಗ್ ಬಾ, ಆಡ್ತವೆ ಅವು ತಿಳ್ವಳಿಕೆ ಮುಂಡವು. ಅವಳು ಕುಟ್ಟ ಏನು ಮಾತಾಡಕ್ ಹೋಗ್ಬೇಡ, ಸರಿಲ್ಲ ಅವಳು. ಇಲ್ಲಿಂದ ಗಂಟಾಕ ಬುದ್ಧಿ ಕನಕ ಗೊತ್ತಾಯ್ತು ಕಣವ ನಿನ್ ಸೊಸೆ ಬುದ್ಧಿ. ಬಂದ್ರು ನಾಷ್ಟ ಗೀಷ್ಟ ತಕೊಂಡು ಏನು ಮಾತಾಡಕ್ ಹೋಗ್ಬೇಡ, ಅಂಟಾಕ್ತಾಳೆ ಅವಳು ಕತೆ. ಅಯ್ಯಪ್ಪ ಇನ್ನೂ ನಾನು ಏನು ಮಾತಾಡಕ್ಕಿಲ್ಲ ಕಣವ. ಆ ಅವಳೆ ಕನಕ ಕೆಂಪಕ್ಕ ದೊಡ್ಡ ದಪ್ಪ ಆಗ್ಬಿಟ್ಟಾಳೆ ಈಗ, ಹಂಗಾಗ್ಬಿಟ್ಟಾಳೆ ಹಿಂಗಾಗ್ಬಿಟ್ಟಾಳೆ ಅಂತ ಅನ್ನ ಅಂದ್ಲ. ಅದಕ್ಕೆ ನಾನು ಹೋಟ್ಲಲ್ಲಿ ತಿಂತಾಳಲ್ಲ ಅದ್ಕಂದ ಆಗಾಳೆ ಅನ್ಬಿಟ್ಟೆ. ಹಾಂ ನೀವು ಹಂಗಂದಿದ್ದೀರಲ್ಲ, ಎಷ್ಟು ದಪ್ಪ ಆಗಿದೆ ನಾನು, ಎಷ್ಟು ಊದ್ಕೊಂಡಿದ್ದಾನು, ಹಂಗೆ ಹಿಂಗೆ ಅಂತ ಏನು ಜಗಳಕ್ಕೆ ಬಿದ್ಬಿಟ್ಲು ಕನಕ. ನನಗೆ ಬೇರೆ ಕೈಕೊಂಡು ನಡ್ಕೊತ್ಕೊಬಿಟ್ಟು. ಅಯ್ಯೋ ಏನು ತಿಂದಳಕ ತಿನ್ಲಿ ಬಿಡು, ಈಗ ಮಾಡೋದ್ಯಾಕೆ ನೀನ್ ತನ ಯಾಕಂಗ ಅನ್ನಕ್ ಹೋಗಿದೆ. ನಾನು ಅದನ್ನೇ ಕನ್ಸಾಯ್ತಕ್ಕ ಹೇಳೋದು, ಇವಳಿಗೆ ಯಾಕೆ ಬೇಕಕ್ಕವೆಲ್ಲ ಹೇಳತ್ನೆ ಅಪರ ಸು ಬಾಯಿ ಮುಚ್ಕೊಂಡು ಇರೋದನ್ನೇ ಕೇಳ ಕನಕ. ಇವಳು ಸುಮ್ಕಿರತ್ತಾಗೆ ಏನು ಇವಳೆ ಸರಿ ಹೆಂಗ್ಸು ನಿಂಗಕ್ಕ, ನಿಂಗೆ ಬುದ್ಧಿ ಇಲ್ಲ, ಸುಮ್ಮನೆ ಇರೋದು ಕಲಿಬೇಕು. ಕಾಣಕ ತೋಕತ್ತಗೆ ನೀನು ಮಾತಾಡ್ನುವಿಲ್ಲ ಕಣ. ಬತ್ತಾಳು ಬತ್ತಾಳು ಸುಮ್ಕಿರಿಗೆ ಏನು ಮಾತಾಡ್ಬೇಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.